ಏ 14 ಮಂದಿ ಮಾನಸ ಪುತ್ರನ ತಯ್ಯಾರ ಮಾಡ್ಯಾನ ಹುಡುಗಿಯಾಗ.
ಹೌದು ಹೌದು ಬಾ.
ಏಳ ಮಂದಿನ ಹೆಣ್ಣ ಮಕ್ಕಳ ಹುಟ್ಟಿಸನ ನೋಡ ಅದರಾಗ.
ಆಗ ಆಗ
ಏ ಬ್ರಾಹ್ಮಣ ಶೀರ ಏನಾಗೈತಂತ ನನಗ ಹೇಳ.
ವಿಮಾನಣ್ಣ.
ಯಾವ ನಮ್ಮ ಭೀಮನ ಕಾಕ ಚಂದ್ರಪ್ಪ ಪೂಜಾರಿ ಸಾಕಿನ ಅರ್ಜುನ್ಗಿ ಗ್ರಾಮದವರು ಅವರಾದ್ರೂ ಕೂಡ ಈ ಕುಡಿ ಸಭೆಯಲ್ಲಿ ತಂದು 50 ರೂಪಾಯಿ ಬಹುಮಾನ ಕೊಟ್ಟಾರ.
ಹ. ಹೌದು.
ಅವ್ರಿಗೆ ಇಲ್ಲಿ ವಾಸ ಮಾಡಿರ್ತಕ್ಕಂಥ ದೈಚರಣಕ್ಕಾದ್ರ ಪೂರ್ಣ ಮಾಡಿಸ್ತಕ್ಕದ್ದು. ಯಾವ ನಮ್ಮ ಸಿದ್ದಲಿಂಗಪ್ಪ ಪೂಜಾರಿ ಸಾಕಿನ ಅರ್ಜುನ್ಗಿ ಗ್ರಾಮದವರು ಅವರಾದ್ರೂ ಕೂಡ 101 ರೂಪಾಯಿ ಕೊಟ್ಟಾರ. ಅವ್ರಿಗೆ ಇಲ್ಲಿ ವಾಸ ಮಾಡಿರ್ತಕ್ಕಂಥ ದೈಚರಣಕ್ಕಾದ್ರ ಪೂರ್ಣ ಮಾಡಿಸ್ತಕ್ಕದ್ದು. ಅವ್ರು ಏನ್ ಕೇಳ್ತಾರೋ ಎತ್ ಕೇಳ್ತಾರೋ.
ಕೃಷ್ಣನ ಮಕ್ಕಳು ಎಷ್ಟು ಮಂದಿ?
ಏನಿ ಒಳಗೆ ಹುಟ್ಟಿ ಬಂದ ಯಾವ ರಾಮ.
ಹೌದ.
ಇವ್ ಹುಟ್ಟಿ ಬಂದದ ಎಲ್ಲಿ? ತ್ರೇತಾಯುಗದಾಗ ಹುಟ್ಟಿ ಬಂದ ರಾಮ.
ಹೌದು.
ಏನ್ ನಾವು ತಿಳಿದಟ್ಟು ಹೇಳ್ಬೇಕಾಗ್ಯದ.
ಹಾ.
ಮತ್ತ ಇದು ಅಲ್ಲಾರ್ದ ಹರದೇಶಿ ಮತ್ತು ನಾಗೇಶಿ ಪ್ರಥಮದಲ್ಲಿ ಪದ ಹಾಡಿದವರು ಯಾರು?
ಆ ಹಿಂಗ್ ಕೇಳ್ಯಾರ.
ಇದು ಹೆಂಗೈತಿಪ್ಪ ಅಂತಂದ್ರ, ಪೈಲೆ ಪ್ರಥಮದಾಗ ಹರದೇಶಿ ಮತ್ತು ನಾಗೇಶಿವನ್ನ ಮಾಡಿದವರು ಯಾರಪ್ಪ ಅಂತಂದ್ರನ, ಪೈಲೆ ಪ್ರಥಮದಾಗ ಹರಿಹರನ್ ಹಿಡ್ಕೊಂಡು ಬಂದಿರತಕ್ಕಂತ ಕಲಾ ಇದು.
ಹೇಳ. ಹಾ. ಹೌದ.
ಎಲ್ಲಿಪ್ಪ ಅಂದ್ರ ದೇವಲೋಕದಾಗಲಿ, ಎಲ್ಲಿಪ್ಪ ಅಂದ್ರನ ಪೈಲೆ ಪ್ರಥಮದಾಗ ದೇವಲೋಕದಾಗ ಇದನ್ನ ಏನ್ ಮಾಡ್ಯಾರಪ್ಪ ಅಂದ್ರ ಹರದೇಶಿ ಮತ್ತು ನಾಗೇಶಿ ಪಾರ್ವತಿ ಪರಮೇಶ್ವರನ್ ಹಿಡ್ಕೊಂಡು ಕೇಳಿದ ವಾಕ್ವಾದ ಆಗಿ ಬಂದಿರತಕ್ಕಂತ ಕಲಾ ಯಾವ್ದಂದ್ರ ಗೀಗಿ ಪದ ಕಲಾ.
ಹಾ. ಹಾ. ಹಾ ಹಾ.
ಇದು ಎಲ್ಲಿ ಹಿಡ್ಕೊಂಡು ಬಂದ ತಳ? ಇದ್ರ ಮೂಲ ತಳ ಹರಿಹರನ್ ಹಿಡ್ಕೊಂಡು ಬಂದದ್ದು ಯಾವ ಇದ?
ಹಾ. ಹೌದ್ ಹೌದ್.
ಅದಕ್ಕ ನೋಡ್ರಿ ಹಿರಿಯರ, ಪೈಲೆ ಪ್ರಥಮದಾಗ ಏನ್ ಮಾಡ್ತಾರೋ, ಡಪ್ಪು ಬಾರಿಸಾಡಿಕೆ ಎಲ್ಲ ಆದ ಕೂಡ್ಲೆ ಸೂರ್ಯ ಏನ್ ಕೊಡ್ತಾರ್ರಿ?
ಹಾ. ಓ ಹರಿಹರ.
ಹರಿಹರ ಅಂತ ಕೊಡ್ತಾರ, ಗೊತ್ತನ್ರಿ?
ಹಾ ಹಾ.
ಯಾಕಂದ್ರ ಹರಿಹರನ್ ಹಿಡ್ಕೊಂಡು ಬಂದದ್ ಯಾವಾರ?
ಹೌದ್.
ಪೈಲೆ ಪ್ರಥಮದಾಗ ನೋಡ್ರಿ, ಕಿನ್ನೂರಾಗ್ಲಿ, ಕಿಂಗ್ ಪುರುಷರಾಗ್ಲಿ, ದೇವತೆಗಳಾಗ್ಲಿ, ಮಾನವರಾಗ್ಲಿ, ಇವ್ರು ಎಲ್ಲಾರು ಪೈಲೆ ಪ್ರಥಮದಾಗ ಏನ್ ಮಾಡ್ತಿದ್ರು?
ಹಾ.
ನೃತ್ಯಗಳನ್ನ ಮಾಡ್ತಿದ್ರು.
ಮಾಡ್ತಿದ್ರಲ್ಲ.
ಅಲ್ಲಿ ಹಿಡ್ಕೊಂಡ್ ಇಲ್ಲಿ ತನಕ ಎಲ್ಲಿ ಕಲಿಯುಗ ಇದು ಎಷ್ಟನೇ ಯುಗ ಇದು?
ಎಷ್ಟೇದಪ್ಪ?
ಇದು 28ನೇ ಯುಗ.
ಐತಲ್ಲ.
ಕ್ರತಾಯುಗ, ತ್ರೇತಾಯುಗ, ದ್ವಾಪರ ಯುಗ, ಈ ಕಲಿಯುಗ.
ಹೌದ.
ಈ 28ನೇ ಯುಗ ಹಿಡ್ಕೊಂಡ್ ಕೇಂದ್ರ ಏನಾಗ್ಯದ? ಈ ಗೀಗಿ ಪದವನ್ನ ಅಲ್ಲಿ ಹಿಡ್ಕೊಂಡ ಇಲ್ಲಿ ಬಾಂಧಕ್ಕೆ ಶಿವಶಕ್ತಿ ವಾಕ್ವಾದ ಏನ್ ಮಾಡ್ಬೇಕಾಗಿದೆ? ನಾವು ಮಾನವರು ಮನುಷ್ಯರ ಬಾಂಧಕ್ಕೆ ಅಂದ್ರೆ ಭೇದಗಳನ್ನ ಮಾಡ್ಬೇಕಾಗ್ಯದ.
ಹೌದು ಹೌದು ಬಾ.
ಏನು ಇಲ್ಲಿ ಬಾಂಧಕ್ಕೆ ಅಂದ್ರೆ ಕಲಿಯುಗಕ್ಕೆ ಬಂದು ಕೂತೈತಿ ಇದು ಗಂಡ ಹೆಂಡತಿ.
ಹೌದಲ್ಲ.
ಇರ್ಲಿ.
ಮತ್ತೇನ್?
ಅದು ತಾನಕ್ಕೆ ಈ ಮಶಿವನ ಹುಡುಗಿನ ಮಾತು ತಂದ ನನಗೆ ಗಂಟು ಹಾಕಿ ಮದುವೆನು ಮಾಡ್ಯಾರ.
ಏ ಮಾಡ್ಯಾರಲ್ಲ.
ಇಲ್ಲಿ ವಾಕ್ವಾದ ಮಾಡ್ಬೇಕಾಗ್ಯದ.
ಮಕ್ಕಳು ಹಡಿ ಮಗನ.
ಮತ್ತ ಇದು ಅನ್ನಾರ್ದ ಕೃಷ್ಣ ಪರಮಾತ್ಮಗ ಎಷ್ಟು ಮಂದಿ ಮಕ್ಕಳು ಮತ್ತೆ ಎಷ್ಟು ಮಂದಿ ಹೆಂಡ್ರು?
ಹಾ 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 ಹಾ.
ಕೃಷ್ಣಗೆ ಎಷ್ಟು ಮಂದಿ ಹೆಂಡ್ರಿ?
16,000 ಹೇಳ್ರಿ.
16,000 ಹೆಂಡ್ರು ಮತ್ತೆ 8 ಮಂದಿ ಪಟ್ಟದರ್ಶಿಯರು.
ಹೌದಲ್ಲ?
ಅಂದ್ರ ಮಾಸ್ತರ್, ಇಲ್ಲಿ ಯಾವಾರ ಹೆಂಗೈತಿ ಹೇಳ್ತಾನೆ ಕೇಳ್ರಿ.
ಹೆಂಗ?
16,000 ಹೆಂಡ್ರು ಮತ್ತೆ 8 ಮಂದಿ ಪಟ್ಟದರ್ಶಿಯರು ಅಂದ್ರ ಕೃಷ್ಣಗೆ ಎಷ್ಟು ಮಂದಿ ಹೆಂಡ್ರಿದ್ರು?
ಎಷ್ಟು ಮಂದಿ?
16,000 ಅಂದ್ರೆ ಏನು? 16,000.
ಹೌದು.
ಮತ್ತ ಇದು ಅಲ್ಲಾರ್ದ 8 ಮಂದಿ ಪಟ್ಟದರ್ಶಿಯರನ್ನ ಮಾಡ್ಕೊಂಡಿದ್ದಾವು.
ಹೌದಾ?
ಇವ್ರಿಗೆ ಎಷ್ಟು ಮಂದಿಪ್ಪ ಮಕ್ಕಳಂದ್ರ ಕೃಷ್ಣ ಪರಮಾತ್ಮಗ ಒಬ್ಬೊಬ್ಬಕ್ಕೆ ಹೆಣ್ಮಗಳಿಗೆ 10-10 ಮಂದಿ ಮಕ್ಕಳು ಹುಟ್ಟಿದ್ರು.
ಎಷ್ಟು? ಏ ಹುಟ್ಟ್ಯಾರ.
ಒಬ್ಬೊಬ್ಬ ಹೆಣ್ಮಗಳಿಗೆ ಎಷ್ಟು?
10.
10 ಮಂದಿ ಹುಟ್ಟಿದ್ರು. ಒಟ್ಟರು ಕೂಡಿಕೆ 1,60,000 ಮಂದಿ ಹುಟ್ಟಿದ್ರು ಇವ್ರಿಗೆ.
ಹೌದಾ?
ಕೃಷ್ಣ ಪರಮಾತ್ಮನ ಮಕ್ಕಳು ಎಷ್ಟು? 1,60,000 ಮಂದಿ.
ಹೌದು ಹೌದು.
ಯಾಕಂದ್ರ ನಮಗ ತಿಳಿದಟ್ಟ ಮುತ್ಯಾರ ನಾವ್ ಹೇಳಿವು.
ಹೌದು.
ಕರೆ ಅಂದ್ರ ಕರೆ ಐತೆ ಅಂತ ಹೇಳು, ಇಲ್ಲ ಅಂದ್ರ ಇಲ್ಲ ಅಂತ ಹೇಳುದು.
ಮತ್ ನೋಡ್, ಮತ್ತೆ ಇಟ್ಟಿದ್ದು ಬಾಲ ಬ್ರಹ್ಮಚಾರಿ ಅನ್ಕೊಂಡ ನಾವು ಪರಮಾತ್ಮ.
ಇರ್ಲಿ. ಎಷ್ಟಾದ್ರೂ ಏನಾಗ್ಯದಪ್ಪ ಅಂತಂದ್ರ
ತಗೋ ಹಣ ಬಂದೆ.
ಯಾವ ನಮ್ಮ ಶಿವಪ್ಪ ಇಂಡಿ ಸಾಕಿನ ಅರ್ಜುನಗಿ ಗ್ರಾಮದವರು ಅವರಾದ್ರೂ ಕೂಡ ಆಗಾದ ಹೆಂಗಸರಿಗೆಲ್ಲ ಹೆಂಗಾದಿತ ನಿಜ ಮೋಕ್ಷ.
ನಿಜ ನಿಜ ಆಗಿದ್ದ ನಿಜ ಮೋಕ್ಷ.
ನಿನಗ ಹಾಡ್ಲಿಗೆ ಜೋಗದ ಭಿಕ್ಷ. ನಿನಗ ಹಾಡ್ಲಿಗೆ ಜೋಗದ ಭಿಕ್ಷ. ಹುಡುಗಿ ಮುಪ್ಪಾಗಿ ತಲಿ ಒಳಗ ಇಟ್ಕೊಂಡ ನಡಿಯಬೇಕಲ್ಲ.
ಇಟ್ಕೋರ ಒಂದಲ.
ಮೂಳ ನಾಯಿಗೆ ಯಮನರ ಶಿಕ್ಷ. ಅಕ್ಕಲಕೋಟ ತಾಲೂಕದೊಳಗ ಹೊಂದಿಕೊಳ್ಳ ಗುರುದೇ. ಅಲ್ಲಿ ಮಲ್ಲೇಶಾನ ಕೋಕ್ಷ. ಏ ಅಂದೇವಾಡಿ ಕವಿ ಗೈವೀಶ ತಾನು ಅಂದೇವಾಡಿ.
ಹೇಳ್ತಾರೋ ಅಂದೆ ವಾಡಿ ಕೈ ಕೈ ಬೀಜ ಹೇಳ್ತಾರ. ಆ ಗಿಡಗಿಡತಾ ಗಿಡಗಿಡತಾ ಗಿಡಗಿಡತಾ
ಏ ಅಂದೇವಾಡಿ ಕವಿ ಗೈವೀಶ ಹೇಳ.
ಹೇಳ್ತಾರೋ.
ಏ ಸಾರಿದ ವಾಣಿ ಸುಳ್ಳ ಆಡಬಾರದು.
ಏ ಹೊರಗಿನ ದೇವರು ಯಾವುದು ಹೊರಗಿನ ದೇವರು ಹುಡುಗ ದೇವರು ಯಾವುದು ಮತ್ತೆ ಯಾವುದು? ಗಿಯಗ ಗಿಯಗ ಗಿಯ ಆ ನಡೀಲಿ ತಮ್ಮ.
ಹುಡುಗಿ ಹುಡುಗನ ಮುಂದ ನಡೆಸ ಬ್ಯಾಡ, ನಿನ್ನೋಟ ಮಾಡಬ್ಯಾಡ. ಹುಡುಗಾಟ ವಿದ್ಯಾ ಸೂರೇಶನ ಮುಂದ ನಡೆಸ ಬ್ಯಾಡ, ಡಿಸ್ಕೋ ಡ್ಯಾನ್ಸ ಮಾಡಬ್ಯಾಡ ಹುಡುಗಾಟ.
ಹುಡುಗಾಟ ಹುಡುಗಿ ನನ್ನ ಮುಂದ ನಡೆಯೋದಿಲ್ಲ, ನಿಲಾಟ ಮಾಡಬ್ಯಾಡ. ಹುಡುಗಾಟ ವಿದ್ಯೆ ನನ್ನ ಮುಂದ ನಡೆಯಬ್ಯಾಡ, ನಿಲಾಟ ಮಾಡಬ್ಯಾಡ. ಹುಡುಗಾಟ.
ಹೆಣ್ಣ ಅಂತ ಹೇಳಬ್ಯಾಡ ಸೇರೆ, ಹೆಣ್ಣ ಅಂತ ಹೇಳಬ್ಯಾಡ ಸೇರೆ. ಹೆಂಗಸರ ಮಾನೆಲ್ಲ ಹೋಗ್ಯಾದ ಹಾದ. ಹೆಣ್ಣ ಅಂತ ಹೇಳಬ್ಯಾಡ ಸೇರೆ, ಹೆಂಗಸರ ಮಾನೆಲ್ಲ ಹೋಗ್ಯಾದ ಹಾದ. ನಿಮ್ಮ ಎಲ್ಲಮ್ಮ ಕೆಟ್ಟ ಹೋಗ್ಯಾಳ ಕಾಯಮ, ನಿಮ್ಮ ಎಲ್ಲಮ್ಮ ಕೆಟ್ಟ ಹೋಗ್ಯಾಳ ಕಾಯಮ.
ಹೌದು ಹೌದು, ಕೆಟ್ಟ ಹೋಗ
ಅಗತ್ಯ ಮುನಿ ಬಂದ ಎಲ್ಲಮ್ಮನ ಆದರ ತಗದೆಟ್ಟ ಮಾಡ.
ತಗ ಬ್ಯಾಡ. ಹುಡುಗಾಟ ಹುಡುಗಿ ನನ್ನ ಮುಂದ ನಡೆಯೋದಿಲ್ಲ, ನಿಲಾಟ ಮಾಡಬ್ಯಾಡ. ಹುಡುಗಾಟ ವಿದ್ಯಾ ನನ್ನ ಮುಂದ ನಡೆಯಬೇಡ, ನಿಲಾಟ ಮಾಡಬ್ಯಾಡ. ಹುಡುಗಾಟ.
ಹುಡುಗಿ ಹುಡುಗನ ಮುಂದ ನಡೆಸ ಬ್ಯಾಡೋ, ನಿನ್ನಾಟ ಮಾಡಬ್ಯಾಡ. ಹುಡುಗಾಟ ವಿದ್ಯಾ ಸೂರೇಶನ ಮುಂದ ನಡೆಸ ಬ್ಯಾಡ, ನಿನ್ನಾಟ ಮಾಡಬ್ಯಾಡ ಹುಡುಗಾಟ.
ಹುಡುಗಿ ನನ್ನ ಮುಂದ ನಡೆಸಬ್ಯಾಡ, ನಿಲಾಟ ಮಾಡಬ್ಯಾಡ.
ವಿದ್ಯಾ ನನ್ನ ಮುಂದ ನಡೆದ ಬ್ಯಾಡ, ನಿಲಾಟ ಮಾಡಬ್ಯಾಡ ಹುಡುಗಾಟ.
ಚಂದ್ರನ ಗೋಡ ಮಾಡಿದೆ ಹೊಡಗ, ಚಂದ್ರನ ಗೋಡ ಮಾಡಿದೆ ಹೊಡಗ, ಮಗನ ಮ್ಯಾಲ ಮನಸ್ಸ ಮಾಡ್ಯಾಳ ಹೆಣ್ಣ ಎಂತ. ಚಂದ್ರನ ಗೋಡ ಮಾಡಿದೆ ಹೊಡ, ಮಗನ ಮ್ಯಾಲ ಮನಸ್ಸ ಮಾಡ್ಯಾಳ ಅವ್ವ ಎಂತ. ಎಂತ ನೀತಿ ಕೆಟ್ಟ, ವಿದ್ಯಾನ ಚಟ ಕೆಟ್ಟ, ಎಂತ ಹಾಲ ಕಟ್ಟ, ಹುಡುಗಿಯ ಚಟ ಕೆಟ್ಟ. ಚಂದ್ರನ ಭೋಗಿಸಿ ಬೋಧನ ಹಡದಿ ಮಾನ ಕೆಟ್ಟ ಮಾಡ.
ಹುಡುಗಾಟ ಹುಡುಗಿ ನನ್ನ ಮುಂದ ನಡೆಯೋ ಬ್ಯಾಡ, ನಿಲಾಟ ಮಾಡಬ್ಯಾಡ ಹುಡುಗಾಟ. ವಿದ್ಯಾ ನನ್ನ ಮುಂದ ನಡೆದ ಬ್ಯಾಡ, ನಿಲಾಟ ಮಾಡಬ್ಯಾಡ ಹುಡುಗಾಟ.
ಹುಡುಗಿ ಹುಡುಗನ ಮುಂದ ನಡೆಸ ಬ್ಯಾಡ, ಡಿಸ್ಕೋ ಡ್ಯಾನ್ಸ ಮಾಡಬ್ಯಾಡೆ. ಹುಡುಗಾಟ ವಿದ್ಯಾ ನನ್ನ ಮುಂದ ನಡೆಯಲಿಲ್ಲ, ನಿನ್ನಾಟ ಮಾಡಬ್ಯಾಡ ಹುಡುಗಾಟ.
ಹುಡುಗಿ ನನ್ನ ಮುಂದ ನಡೆದ ಬ್ಯಾಡ, ನಿಲಾಟ ಮಾಡಬ್ಯಾಡ ಹುಡುಗಾಟ. ವಿದ್ಯಾ ನನ್ನ ಮುಂದ ನಡೆದ ಬ್ಯಾಡ, ನಿಲಾಟ ಮಾಡಬ್ಯಾಡ ಹುಡುಗಾಟ.
ನಿಮ್ಮ ದ್ರೌಪದಿದ ವ್ಯಾಳೆ ಎಂತ ಕ್ಯಾಟ್, ನಿಮ್ಮ ದ್ರೌಪದಿದ ವ್ಯಾಳೆ ಎಂತ, ಐದ ಮಂದಿನ ಬೋಗಸಕ್ಕೆ ಕಾಣ. ನಿಮ್ಮ ದ್ರೌಪದಿದ ವ್ಯಾಳೆ ಎಂತ, ಐದ ಮಂದಿನ ಬೋಗಸಕ್ಕೆ ಕಾಣ. ಕರ್ಣಗ ಮನಸೆಟ್ಟ ಶೀಲ ಹೋಯ್ತ ಕೆಟ್ಟ, ಕರ್ಣಗ ಮನಸೆಟ್ಟ ಶೀಲ ಹೋಯ್ತ ಕೆಟ್ಟ. ನಾ ಚಂದರ ವಿದ್ಯಾ ನಿನ್ನ ಬೋಳ್ಸಿನಿ ಜೊಟ್ಟ ಮಾಡ.
ವಿದ್ಯಾ ನನ್ನ ತಂಗಿ.
ಬೆಳಗಾವ ಜಿಲ್ಲಾಕ ಅಥಣಿ ತಾಲೂಕ ಪಾಸ್ಟ. ಬೆಳಗಾವ ಜಿಲ್ಲಾಕ ಅಥಣಿ ತಾಲೂಕ ಪಾಸ್ಟ. ಅಲ್ಲಿ ಸಿದ್ದೇಶ್ವರ ಶಿವಯೋಗಿ. ಬೆಳಗಾವ ಜಿಲ್ಲಾಕ ಅಥಣಿ ತಾಲೂಕ ಅಲ್ಲಿ ಸಿದ್ದೇಶ್ವರ ಶಿವಯೋಗಿ. ವಾಸುನ ಪದ ಪಷ್ಟ ಹುಡುಗಿಗೆ ಟೈಮ ಇಟ್ಟ. ವಾಸುನ ಪದ ಪಷ್ಟ ಹುಡುಗಿಗೆ ಸಮಯ ಕೊಟ್ಟ. ಕಂಬಗಿ ಸುರೇಶ ಹಾಡಿ ಹೇಳ್ಯಾರ ಟಿಮ್ ಟಿಮ್ ಹಿಟ್ಟ ಮಾಡ. ಏ ಹುಡುಗಿ ಹುಡುಗನ ಮುಂದೆ ನಡ್ಸ ಬ್ಯಾಡ.
ಹುಡುಗಾಟ ಹುಡುಗೆ ನನ್ನ ಬಂದ ನಡೆಯೋ ಬ್ಯಾಡ, ನಿನಾಟ ಮಾಡಬ್ಯಾಡ ಹುಡುಗಾಟ. ಆ.
<laughs>